ಕೇಂದ್ರ ಸರ್ಕಾರ ಬಂದ ಮೇಲೆ ಐವತ್ತೇಳು ಜನ ಆದಿವಾಸಿಗಳು ಈ ದಿಕ್ಕು ದಿಸೆ ಇದ್ದ ದಿಸೆ ಇಲ್ದಂಗೆ ಸತ್ತೋಗಿದ್ದಾರೆ, ಕೊಲೆಗಳಿಗೆ ಈಡಾಗಿದ್ದಾರೆ. ಅದ್ರ ಬಗ್ಗೆ ಎಂದಾದರೂ ಮಾತಾಡಿದ್ದಾರೆ ಅವರು? ಎಲ್ಲ ಗುತ್ತಿಗೆಗಳನ್ನು ಯಾರು ಪಡೆದಿದ್ದಾರೆ? ಯಾರು ರಾಜಕೀಯವಾಗಿ ಬಲಿಷ್ಠರಾಗಿದ್ದಾರೋ, ಯಾರು ಸಾಮಾಜಿಕವಾಗಿ ಬಲಿಷ್ಠರಾಗಿದ್ದಾರೋ, ಯಾರು ಆರ್ಥಿಕವಾಗಿ ಬಲಿಷ್ಠರಾಗಿದ್ದಾರೋ ಅವರಿಗೆ ಗುತ್ತಿಗೆಗಳು ಸಿಗ್ತಾ ಇದೆ. ಅವರು ಮೇಜರ್ ಹಿಂದೂಗಳನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೋಸ್ಕರ ಇದೊಂದು ಟೆಕ್ನಿಕಲ್ ಆಗಿ ಪೊಲಿಟಿಕಲ್ ಗೇಮ್ ಆಡ್ತಾ ಇದ್ದಾರೆ ಹೊರತು ಅವರಿಗೆ ಯಾರ ಬಗ್ಗೆನೂ ಕಾಳಜಿ ಇಲ್ಲ.
ಹ್ಮ್ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜೀವನ್ ಪವಿತ್ರ. ಅಲ್ಪಸಂಖ್ಯಾತರಿಗೆ ಸರ್ಕಾರ ತೀರ್ಮಾನ ಮಾಡಿರುವಂತೆ ನಾಲ್ಕು ಗುತ್ತಿಗೆಗಳಲ್ಲಿ, ಸರ್ಕಾರಿ ಗುತ್ತಿಗೆಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿನ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿದೆ. ಆದ್ರೆ ವಿರೋಧ ಪಕ್ಷಗಳು ಆಬ್ವಿಯಸ್ಲಿ ವಿರೋಧ ಮಾಡ್ತಾ ಇದೆ. ಯಾಕೆ ವಿರೋಧ ಮಾಡ್ತಾ ಇದೆ? ವಿರೋಧ ಪಕ್ಷಗಳು ವಿರೋಧ ಮಾಡ್ತಾ ಇರೋದ್ರಲ್ಲಿ ಅವರಿಗೆ ಕ್ಲಾರಿಟಿ ಇದೆಯಾ, ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ, ಅಥವಾ ನಿಜವಾಗ್ಲೂ ಸರ್ಕಾರ ಎಲ್ಲಾದ್ರೂ ಎಡವುತ್ತಾ ಇದೆಯಾ? ಈ ಇಷ್ಟು ಪ್ರಶ್ನೆಗಳಿಗೆ ಇವತ್ತಿನ ಚರ್ಚೆಯಲ್ಲಿ ಉತ್ತರ ಹುಡುಕ್ತಾ ಹೋಗೋಣ. ನಮ್ ಜೊತೆ ಚರ್ಚೆಯಲ್ಲಿ ವಕೀಲರಾಗಿರುವಂತಹ ಸಿ ಎಸ್ ದ್ವಾರಕಾನಾಥ್ ಅವರು ಭಾಗಿಯಾಗಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ. ಸರ್, ಈಗ ಮೊದಲನೇದಾಗ್ಲಿ ನಾನು ಆಗ್ಲೇ ಹೇಳ್ದ ಹಾಗೆ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿದೆ ನಾಲ್ಕು ಪರ್ಸೆಂಟ್ ಅಷ್ಟು ಸರ್ಕಾರಿ ಗುತ್ತಿಗೆಗಳಲ್ಲಿ ಮೀಸಲಾತಿಯನ್ನ ಕೊಡ್ಬೇಕು ಅಂತ. ವಿರೋಧ ಪಕ್ಷಗಳು ಯಾಕೆ ವಿರೋಧ ಮಾಡ್ತಾ ಇದೆ?
ಅವರಿಗೆ ಒಂದು ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇರುವಂತಹ ಹೊಟ್ಟೆಯವರೇನೋ ಏನೋ ಆ ಥರದ್ದೊಂದು ಅಸಮಾಧಾನ ಇದೆ.
ಹ್ಮ್
ಎರಡನೇದು, ಈ ಸಮುದಾಯಗಳಿಗೆ ನಾಲ್ಕು ಪರ್ಸೆಂಟ್ ಯಾಕೆ ಕೊಡ್ತಾ ಇದ್ದಾರೆ ಅಂತ ಅವರಿಗೆ ವೈಜ್ಞಾನಿಕವಾಗಿ ಅವ್ರಿಗೆ ಏನೋ ವಿಷಯ ಗೊತ್ತಿಲ್ಲದೆ ಇರೋದು. ನಾನು ಬರೀ ವಕೀಲನಾಗಿ ಇಲ್ಲಿ ಮಾತಾಡ್ತಾ ಇಲ್ಲ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನಾಗಿದ್ದೆ ನಾನು, ಅದರ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇದ್ದೆ.
ಹ್ಮ್
ಇವರು ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಅವ್ರಿಗೆ ರಿಸರ್ವೇಷನ್ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಧಾರ್ಮಿಕ ಅಲ್ಪಸಂಖ್ಯಾತರಲ್ಲಿ ಕ್ರೈಸ್ತರು, ಮುಸಲ್ಮಾನರು, ಸಿಖ್ಖರು, ಜೈನರು, ಬೌದ್ಧರು ಇವರೆಲ್ಲರೂ ಕೂಡ ಬ್ಯಾಕ್ವರ್ಡ್ ಕ್ಲಾಸಸ್ಸಿಗೆ ಬರ್ತಾರೆ, ಹಿಂದುಳಿದ ವರ್ಗಗಳಿಗೆ ಬರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅಂಬೇಡ್ಕರ್ ಅವರು ಎಲ್ಲ ಸಮುದಾಯಗಳನ್ನು ಸೇರಿಸಿ ಅವ್ರನ್ನ ಕ್ಯಾಸ್ಟ್ ಅಂತ ಕರೀಲ್ಲ, ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರೆದ್ರು. ಅಂದರೆ ಹಿಂದುಳಿದ ವರ್ಗಗಳು ಅಂತ ಕರೆದ್ರು.
ಹ್ಮ್ ಹ್ಮ್
ಹಿಂದುಳಿದ ವರ್ಗಗಳಲ್ಲಿ ಮುಸಲ್ಮಾನರ ಸಮುದಾಯ ಕೂಡ ಬರುತ್ತೆ. ಆ ಕಾರಣಕ್ಕೋಸ್ಕರನೇ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಎರಡು ಬಿನಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಇದೆ.
ಹ್ಮ್
ಇದ್ರ ಬಗ್ಗೆ ಇವ್ರ ಜ್ಞಾನ ಇದೆಯಲ್ಲೋ ಗೊತ್ತಿಲ್ಲ ನನಗೆ.
ಹ್ಮ್
ಅಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಯಾವುದಕ್ಕೆ ರಿಸರ್ವೇಷನ್ ಕೊಡ್ತಾ ಇದ್ದಾರೆ? ಅಲ್ಲಿ ರಿಸರ್ವೇಷನ್ ಕೊಡ್ತಾ ಇರೋಂಥದ್ದು ಶಿಕ್ಷಣಕ್ಕೆ ಮತ್ತು ನೌಕರಿಗೆ, ಆಯ್ತಲ್ವಾ?
ಹ್ಮ್
ಈಗ ನಾವು ಈ ಈಗ ಬೇರೆ ಗುತ್ತಿಗೆಯಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಅವರ ರೆಪ್ರೆಸೆಂಟೇಷನ್ನು ಇಷ್ಟು ವರ್ಷಗಳಿಂದ ಇಲ್ಲ, ಅವರ ಪ್ರಾತಿನಿಧ್ಯ ಇಷ್ಟು ವರ್ಷಗಳಿಂದ ಇಲ್ಲ.
ಹ್ಮ್
ಅವರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಡದೇ ಇದ್ದರೆ ಅವರು ಅದರಲ್ಲಿ ಪಾಲುದಾರರಾಗೋದೇ ಇಲ್ಲ. ಅಂಬೇಡ್ಕರ್ ಏನು ಹೇಳ್ತಾರೆ ಅಥವಾ ಸಂವಿಧಾನ ಏನು ಹೇಳುತ್ತೆ, ನೀವು ಪಾಲುದಾರರಾಗಬೇಕಾಗತ್ತೆ ಅಂತ ಹೇಳುತ್ತೆ.
ಹ್ಮ್
ನೀವು ಪಾಲುದಾರರ ಆಗದ ಹೊರತು ನಿಮ್ಮ ಸಮಸ್ಯೆಗಳು ಬಗೆಹರಿಯಲ್ಲ. ನೀವು ಪಾಲುದಾರರಾಗದ ಹೊರತು ನಿಮ್ಮ ರೆಪ್ರೆಸೆಂಟೇಷನ್ನು ಅಲ್ಲಿ ಇಳಿ ಇರಲ್ಲ ಅಲ್ಲಿ ಅನ್ನೋದನ್ನು ಅಂಬೇಡ್ಕರ್ ಆಗಲಿ ಸಂವಿಧಾನ ಅಂದರೆ ಹೇಳುವಂಥದ್ದು.
ಹ್ಮ್
ಅಲ್ಲಿ ಇವರು ಪಾಲುದಾರರಾಗಬೇಕಾದ್ರೆ ಈ ದೊಡ್ಡ ದೊಡ್ಡ ಸಮುದಾಯಗಳ ಜೊತೆ ಅವ್ರಿಗೆ ಫೈಟ್ ಮಾಡೋಕ್ಕಾಗಲ್ಲ,
ಹೌದು.
ಅವ್ರಿಗೆ ಅಷ್ಟು ಶಕ್ತಿ ಇಲ್ಲ, ಜನಸಂಖ್ಯೆಯವಾರೂ ಶಕ್ತಿ ಇಲ್ಲ ಅಲ್ಪಸಂಖ್ಯಾತರು. ಆಮೇಲೆ ಪೊಲಿಟಿಕಲಿ ಕೂಡ ಅವ್ರಿಗೆ ದೊಡ್ಡ ಶಕ್ತಿ ಇಲ್ಲ. ಮೂರನೇದಾಗಿ ಹಣದ ಶಕ್ತಿನೂ ಇಲ್ಲ. ಅವರು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗಿಬಿಟ್ಟು ಇಂಡಸ್ಟ್ರಿಯಲಿಸ್ಟ್ ಆಗಿಬಿಟ್ಟು ಅದು ಆ ಶಕ್ತಿನೂ ಇಲ್ಲ. ಅಥವಾ ಬೇರೆ ಇನ್ನೇನಾದರೂ ಅವರು ಜಮೀನುಗಳನ್ನು ಹೊಂದಿದ್ದು ಭೂಮಾಲೀಕರಾಗಿದ್ದರೆ ಆ ಶಕ್ತಿನೂ ಇಲ್ಲ.
ಹ್ಮ್
ಇದ್ಯಾವುದು ಶಕ್ತಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವ್ರನ್ನೇನು ಮಾಡಬೇಕಾಗತ್ತೆ? ನಾವು ಅವ್ರನ್ನ ಅಕಾಮಿಡೇಟ್ ಮಾಡಬೇಕು. ಅಂದರೆ ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಕೊಟ್ಟು ಅವ್ರನ್ನ ಅಕಾಮಿಡೇಟ್ ಮಾಡಬೇಕು. ಆ್ಯಕ್ಚುಲಿ ಅವ್ರಿಗೆ ಕೊಡಬೇಕಾಗಿರೋಂಥ ರಿಸರ್ವೇಷನ್ನು ಏಳು ಪರ್ಸೆಂಟ್, ನಾಲ್ಕು ಪರ್ಸೆಂಟ್ ಅಲ್ಲ, ಏಳು ಪರ್ಸೆಂಟ್ ಕೊಡಬೇಕು.
ಹ್ಮ್
ಆ ಏಳು ಪರ್ಸೆಂಟನ್ನು ಈ ಹಿಂದಿನ ಕೆಲವು ಆಯೋಗಗಳು ಅಥವಾ ಸರ್ಕಾರಗಳು ಮಾಡಿದ ತಪ್ಪಿನಿಂದಾಗಿ ಆ ಏಳು ಪರ್ಸೆಂಟ್ ಇಲ್ಲದಿದ್ದಂತಹ ಮೀಸಲಾತಿನ ಮೂರು ಪರ್ಸೆಂಟ್ ಕಡಿತಗೊಳಿಸಿ ಅವ್ರಿಗೆ ಬರೀ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ದಾರೆ.
ಹ್ಮ್
ಇದು ಅನ್ಯಾಯ. ಇದು ಆ ನಾಲ್ಕು ಪರ್ಸೆಂಟನ್ನೇ ಇಲ್ಲೂ ಕೊಡ್ತಾ ಇರೋಂಥದ್ದು. ಆ ನಾಲ್ಕು ಪರ್ಸೆಂಟನ್ನು ಕೊಡೋದ್ರ ಬಗ್ಗೆ ಇವ್ರಿಗೆ ಯಾವುದೇ ಪ ಆಲೋಚನೆ ಇಲ್ಲ.
ಹ್ಮ್
ನೀವು ಯೋ ನೀವು ಯೋಚನೆ ಮಾಡಿ, ಗುತ್ತಿಗೆ ಗುತ್ತಿಗೆದಾರರು ಇವತ್ತು ಯಾರಿದ್ದಾರೆ? ಎಲ್ಲ ಗುತ್ತಿಗೆಗಳನ್ನು ಯಾರು ಪಡೆದಿದ್ದಾರೆ? ಯಾರು ರಾಜಕೀಯವಾಗಿ ಬಲಿಷ್ಠರಾಗಿದ್ದಾರೋ, ಯಾರು ಸಾಮಾಜಿಕವಾಗಿ ಬಲಿಷ್ಠರಾಗಿದ್ದಾರೋ, ಯಾರು ಆರ್ಥಿಕವಾಗಿ ಬಲಿಷ್ಠರಾಗಿದ್ದಾರೋ ಅವರಿಗೆ ಗುತ್ತಿಗೆಗಳು ಸಿಗ್ತಾ ಇದೆ. ಇದು ಯಾವುದೂ ಇಲ್ಲದೆ ಇರುವಂಥದ್ದು. ಈಗ ಇವರು ಯಾಕೆ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ ಬರೀ ಆಧಾರರಹಿತವಾಗಿ ಹೇಳ್ತಾ ಇಲ್ಲ. Justice Ranganath Mishra commission report ಹೇಳುತ್ತೆ, ಇಲ್ಲಿರುವಂತಹ ಅಲ್ಪಸಂಖ್ಯಾತರು ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಮ್
ಜಸ್ಟಿಸ್ ಸಾಚಾರ್ ಕಮಿಟಿ ರಿಪೋರ್ಟ್ ಹೇಳುತ್ತೆ, ಇಲ್ಲಿರುವಂಥ ಸಮುದಾಯಗಳು ಅತ್ಯಂತ ಅಲ್ಪಸಂಖ್ಯಾತರು, ಅವರು ಎಸ್ ಸಿ ಎಸ್ ಟಿಯನ್ನು ಶಿಕ್ಷಣದ ಮತ್ತು ಇದರ ವಿಷಯಗಳಲ್ಲಿ ಎಸ್ ಸಿ ಎಸ್ ಟಿಗಿಂತಲೂ ಕೂಡ ಕೀಳಾಗಿದ್ದಾರೆ ಅಂತ ಹೇಳುತ್ತೆ, ಹಿಂದುಳಿದ ವರ್ಗಗಳಿಗಿಂತಲೂ ಕೀಳಾಗಿದೆ ಅಂತಾರೆ ಅಂತ ಹೇಳ್ತಾ ಇದೆ.
ಹ್ಮ್
ಈ ಸಮೀಕ್ಷೆಗಳೆಲ್ಲ ಹೇಳ್ತಾ ಇದ್ದಾವೆ. ಇಷ್ಟೆಲ್ಲ ಇರುವಂಥ ಸಂದರ್ಭದಲ್ಲಿ, ಇಷ್ಟೆಲ್ಲ ಆಧಾರಗಳಿರುವಾಗ ಇದನ್ನು ವಿರೋಧಿಸ್ತಾರೆ ಅಂತಂದರೆ ಅವರಿಗೆ ಪ್ರಿಜಿಡಿಸ್ ಅಲ್ಲದೆ ಬೇರೆ ಇನ್ನೇನು ಇರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅವರ ಅದನ್ನು ವಿರೋಧಿಸಿದ್ರು ಕೂಡ ಯಾವ ಆಧಾರದ ಮೇಲೆ ವಿರೋಧಿಸ್ತಾರೆ ಅದನ್ನು ಹೇಳಬೇಕು.
ಹ್ಮ್
ಬರೀ ಅಲ್ಪಸಂಖ್ಯಾತರು ಕೊಟ್ಬಿಟ್ರು ಅಂತಂದರೆ, ಈಗ ಐದಾರು ಜನ ಮಕ್ಕಳಿರುವಂತಹ ಮನೆಯಲ್ಲಿ ತಾಯಿ ಏನು ಮಾಡ್ತಾಳೆ, ಅತ್ಯಂತ ದುರ್ಬಲವಾದ ಕೂಸಿಗೆ ಒಂದು ಒಂದು ತುತ್ತು ಅನ್ನ ಜಾಸ್ತಿ ಕೊಡ್ತಾಳೆ, ಅವಳಿಗೆ ಹೆಚ್ಚು ಪ್ರೀತಿಯಿಂದ ನೋಡ್ಕೊಳ್ತಾಳೆ, ದುರ್ಬಲವಾದ ಕೂಸು ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು.
ಹಾಗೆ ನಾವು ಕೊಡ್ತಾ ಇರೋದು ಬರೀ ನಾಲ್ಕು ಪರ್ಸೆಂಟು.
ಹ್ಮ್
ನಾವೇನು E W S economically weaker sections ಕೊಟ್ಟಂಗೆ ನಾವು ಎಲ್ಲೂ ಕೂಡ ಹದಿನೈದು ಪರ್ಸೆಂಟ್ ಕೊಟ್ಟಿಲ್ಲ, ಬರೀ ನಾಲ್ಕು ಪರ್ಸೆಂಟ್ ಕೊಡ್ತಾ ಇರೋಂಥದ್ದು.
ಹ್ಮ್
ಅಂಥ ಒಂದು ಸಂದರ್ಭದಲ್ಲಿ ಅದನ್ನು ವಿರೋಧಿಸ್ತಾರೆ ಅಂತಂದರೆ ಅದು ಅರ್ಥವೇ ಅರ್ಥವೇ ಇಲ್ಲದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಈಗ ಈ ನಾಲ್ಕು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಏನ್ ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ, ಅದನ್ನ ಧರ್ಮಾಧಾರಿತ ಅನ್ನೋ ರೀತಿ ಹಣೆಪಟ್ಟಿ ಕಟ್ಟೋಕ್ ನೋಡ್ತಿದ್ದಾರೆ. ಇದು ನಿಜವಾಗ್ಲೂ ಸಂವಿಧಾನ ವಿರೋಧಿನ ಹಾಗಾದ್ರೆ ಈ ಒಂದು ತೀರ್ಮಾನ?
ನೂರಕ್ಕೆ ನೂರು ಪರ್ಸೆಂಟ್ ನೂರಕ್ಕೆ ಮೂರು ನೂರು ಪರ್ಸೆಂಟು ಸಂವಿಧಾನ ವಿರೋಧ. ಯಾಕೆ ಅಂತ ಕೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಅಂಬೇಡ್ಕರ್ ಅವರೆಲ್ಲೂ ಕೂಡ ಧಾರ್ಮಿಕ ಮೀಸಲಾತಿ ಅಂತ ಬಳಸಲ್ಲ.
ಹ್ಮ್
ಅಥವಾ ಜಾತಿವಾರು ಮೀಸಲಾತಿ ಅಂತ ಬಳಸಲ್ಲ.
ಹ್ಮ್
ಅವರು ಬಳಸೋದು ವರ್ಗವಾರು ಮೀಸಲಾತಿ.
ಹ್ಮ್
ಯಾವ ವರ್ಗಕ್ಕೆ ಅನ್ಯಾಯ ಆಗಿದೆಯೋ ಆ ವರ್ಗಕ್ಕೆ ನಾವು ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾರೆ ಹೊರತು ಅವರು ಧಾರ್ಮಿಕ ಅಲ್ಪಸಂಖ್ಯಾತರು ಅದಕ್ಕೆ ಕೊಡಬೇಕು, ಅವ್ರ ಜಾತಿಯಿಂದ ಹಿಂದುಳಿದವರು ಕೊಡಬೇಕು ಅನ್ನುವಂಥ ಮಾತುಗಳನ್ನು ಅವ್ರು ಅಂಬೇಡ್ಕರ್ ಹೇಳಲ್ಲ.
ಹ್ಮ್
ನಾನು ಕೂಡ ಕೆಲಸ ಮಾಡಿದಂಥ ಆಯೋಗನ ನಾವು ಕರ್ಕೊಳ್ಳೋದು ಹಿಂದುಳಿದ ವರ್ಗಗಳ ಆಯೋಗ, ಹಿಂದುಳಿದ ಜಾತಿಗಳ ಆಯೋಗ ಅಲ್ಲ, ಹಿಂದುಳಿದ ಧಾರ್ಮಿಕ ಆಯೋಗವೂ ಅಲ್ಲ, ಅದು ಹಿಂದುಳಿದ ವರ್ಗಗಳ ಆಯೋಗ.
ಹ್ಮ್
ಹಿಂದುಳಿದ ವರ್ಗಗಳ ಆಯೋಗ ಆದ್ದರಿಂದ ಧಾರ್ಮಿಕ ಅಲ್ಪಸಂಖ್ಯಾತರನ್ನು ಅಲ್ಲಿ ಅಕಾಮಿಡೇಟ್ ಮಾಡಲೇಬೇಕಾಗತ್ತೆ. ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇಲ್ಲ, ಕ್ರೈಸ್ತರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಸಿಖ್ಖರಿದ್ದಾರೆ, ದಲಿತ ಕ್ರೈಸ್ತರಿದ್ದಾರೆ.
ಹ್ಮ್
ಈ ಸಮುದಾಯಗಳೆಲ್ಲರೂ ಕೂಡ ಹಿಂದುಳಿದ ವರ್ಗಗಳಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಇವರು ಧಾರ್ಮಿಕ ಅಲ್ಪಸಂಖ್ಯಾತರು ಅಂತೇಳ್ಬಿಟ್ಟು ಅದಕ್ಕೆ ರಿಸರ್ವೇಷನ್ ಕೊಡೋದಕ್ಕೆ ಇನ್ನೊಂದು ಆಯೋಗ ಇಲ್ಲ.
ಹ್ಮ್
ಅವರೆಲ್ಲ ಬರುವಂಥದ್ದು ಹಿಂದುಳಿದ ವರ್ಗಗಳ ಆಯೋಗದಲ್ಲೇ. ಅದು ಮಿಲ್ಲರ್ ಕಮಿಷನ್ ಇರ್ಬೋದು, ಅಥವಾ ನಾಗನಗೌಡ ಕಮಿಷನ್ ಇರ್ಬೋದು, ಜಸ್ಟಿಸ್ ಚಿನ್ನಪ್ಪರೆಡ್ಡಿ ಕಮಿಷನ್ ಇರ್ಬೋದು, ಹಾವನೂರು ಕಮಿಷನ್ ಇರ್ಬೋದು, ಅಥವಾ ದ್ವಾರಕಾನಾಥ್ ಕಮಿಷನ್, ನನ್ನ ಕಮಿಷನ್ ಇರ್ಬೋದು.
ಹ್ಮ್
ಯಾವುದೇ ಕಮಿಷನಲ್ಲೂ ಕೂಡ ನಾನು ಈ ವರ್ಗ ಇದನ್ನು ಅವರು ಹಿಂದುಳಿದ ವರ್ಗ ಅಂತ ಕನ್ಸಿಡರ್ ಮಾಡಿದ್ದಾರೆ ಹೊರತು ಅದನ್ನು ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಕನ್ಸಿಡರ್ ಮಾಡಿಲ್ಲ. ಈ ಕನಿಷ್ಠ ಜ್ಞಾನವನ್ನು ಇದನ್ನು ವಿರೋಧಿಸ್ತಾ ಇದ್ದಂಥವ್ರಿಗೆ ಗೊತ್ತಾಗಬೇಕಾಗಿದೆ.
ಓಕೆ, ಮತ್ತೊಂದಂತಂದ್ರೆ ಈಗ ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮುಸ್ಲಿಮರನ್ನ ಒ ಬಿ ಸಿ ಸೇರಿಸಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದ್ದು, ಅದೇ ಕಂಟಿನ್ಯೂ ಹಾಕೊಂಡು ಬಂದಿದೆ. ಈಗ ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇದೆ ಅಂತ?
ಅದೇ ಅವರಿಗೆ ಈ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇರುವಂತಹ ಮೀಸಲಾತಿ ಬಗ್ಗೆ ಪರಿಜ್ಞಾನ ಇಲ್ಲದೆ ಇರುವಂಥದ್ದು, ಅವ್ರಿಗೆ ಅದರ ಬಗ್ಗೆ ಅರಿವಿಲ್ಲದೆ ಇರುವಂಥದ್ದು.
ಹ್ಮ್
ವೀರಪ್ಪ ಮೊಯ್ಲಿಯವರು ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದು ಕೂಡ ನಾನು ಆಗಲೇ ಹೇಳಿದ್ನಲ್ಲ, ಹಂಗೆ ಅದು ಏಳು ಪರ್ಸೆಂಟ್ ಕೊಡಬೇಕಾಗಿದ್ದಿತ್ತು.
ಹ್ಮ್ ಹಾ
ಮೂರು ಪರ್ಸೆಂಟ್ನ ಕಡಿತಗೊಳಿಸಿದ್ರು ಅವರು.
ಹ್ಮ್
ಕಡಿತಗೊಳಿಸಿ ಅದರ ತ್ರೀ ಎ ಮತ್ತು ತ್ರೀ ಬಿ ಕೊಟ್ಕೊಂಡ್ರು.
ಹಾ
ಇರಲಿ, ಅದು ನಿಮಗೆ ಮಾತಾಡೋದು ಬೇಡ.
ಹ್ಮ್
ಆದರೆ ಆ ನಾಲ್ಕು ಪರ್ಸೆಂಟ್ ಮೀಸಲಾತಿನಾದರೂ ನಾವು ಸಮರ್ಪಕವಾಗಿ ಕೊಡದೇ ಇದ್ದರೆ ಸಾಮಾಜಿಕ ನ್ಯಾಯ ಎಲ್ಲಿ ಬರುತ್ತೆ?
ಹೌದು.
ನಾವಿವತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ವಿ. ಸಂವಿಧಾನ ಏನು ಹೇಳುತ್ತೆ? ಸಾಮಾಜಿಕ ನ್ಯಾಯದ ಬಗ್ಗೆ ಪ್ರತಿಪಾದಿಸುತ್ತೆ.
ಹ್ಮ್
ಸಾಮಾಜಿಕ ನ್ಯಾಯದಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯಗಳು ಅಂತೇಳ್ಬಿಟ್ಟು ಕೇಂದ್ರ ಸರ್ಕಾರ ಮಾಡಿರುವಂಥ ಆಯೋಗಗಳೇ ಹೇಳ್ತಾ ಇದ್ದಾವೆ, ಅತ್ಯಂತ ಹಿಂದುಳಿದ ಸಮುದಾಯಗಳವು ಅಂತೇಳ್ಬಿಟ್ಟು ಧಾರ್ಮಿಕ ಅಲ್ಪಸಂಖ್ಯಾತರು.
ಹ್ಮ್ ಹ್ಮ್
ಅಂಥ ಸಮುದಾಯಗಳಿಗೆ ನೀವು ಪ್ರಾತಿನಿಧ್ಯವನ್ನು ಕೊಟ್ಟು, ಅಂದರೆ ರೆಪ್ರೆಸೆಂಟೇಷನನ್ನು ಕೊಟ್ಟು ನೀವು ಮೇಲಕ್ಕೆತ್ತೋದು ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು.
ಹ್ಮ್
ಅದರಲ್ಲೂ ಕೂಡ ಅಂಬೇಡ್ಕರು ಆರ್ಟಿಕಲ್ ತರ್ಟಿ ಏಯ್ಟ್ ಮತ್ತು ತರ್ಟಿ ನೈನ್ ಎನಲ್ಲಿ ಯಾವ ಸಮುದಾಯಗಳು ಅತ್ಯಂತ ಹಿಂದುಳಿದಿರ್ತಾವೋ ಆ ಸಮುದಾಯಗಳಿಗೆ ನೀವು ಆರ್ಥಿಕ ಸಹಾಯವನ್ನು ಮಾಡಿ ಮೇಲೆತ್ತಬೇಕು ಅನ್ನೋದನ್ನು ಅಂಬೇಡ್ಕರ್ ಹೇಳ್ತಾರೆ.
ಹಾ
ಅದು ಸಂವಿಧಾನದಲ್ಲಿ ಭಾಳ ಕ್ಲಿಯರ್ ಆಗಿದೆ. ಇವರಿಗೆ ಸಂವಿಧಾನ ಜ್ಞಾ ಜ್ಞಾನವೂ ಇಲ್ವಾ ಅಥವಾ ಕಾಮನ್ ಸೆನ್ಸೂ ಇಲ್ಲ.
ಹೌದು.
ಅದರಿಂದಾಗಿ ಇದೆಲ್ಲ ಮಾತಾಡಿ ಇದನ್ನು ವಿರೋಧಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ವಿರೋಧಿಸ್ತಾ ಇರೋ ಇದ್ದಾರಲ್ವ, ಈಗ ಅವ್ರು ಯಾವ್ದಾದ್ರು ಒಂದು ಬಲವಾದ ಕಾರಣವನ್ನು ಕೊಟ್ಟಿರೋದು ನೀವು ನೋಡಿದ್ದೀರಾ?
ಹ್ಮ್
ಯಾಕೆ ಕೊಡಬಾರ್ದು ಅಂತೇಳಿಬಿಟ್ಟು ಎಲ್ಲಾದರೂ ಅವರು ಇಂಥ ಕಾರಣಕ್ಕೆ ಕೊಡಬಾರ್ದು ಅಂತ ಹೇಳಿರೋದಿದ್ದರೆ ಹೇಳಿ ನಾನು ನೋಡೋಣ. ಎಲ್ಲೂ ಹೇಳಿಲ್ಲ. ಅವ್ರು ಹೇಳ್ತಾ ಬಂದಿರೋದೇನು, ಅವ್ರು ಧಾರ್ಮಿಕ ಅಲ್ಪಸಂಖ್ಯಾತರು ಅವ್ರು ಕೊಡಬಾರ್ದು ಅಂತ ಹೇಳ್ಬಿಟ್ಟು.
ಹ್ಮ್
ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಹಂಗಾದರೆ ಕ್ಯಾಟಗರಿ ಟೂ ಬಿನಲ್ಲಿ ಯಾಕೆ ಕೊಡ್ತಾ ಇದ್ದೀರಿ ಹಂಗಾದ್ರೆ? ನಿಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಟೂ ಬಿನಲ್ಲಿ ಕೊಟ್ರಲ್ಲ, ಯಾಕೆ ಕೊಡ್ತಾ ಇದ್ರಿ ಹಂಗಂತಾದರೆ?
ಹ್ಮ್ ಹ್ಮ್
ಧಾರ್ಮಿಕ ಅಲ್ಪಸಂಖ್ಯಾತರೇ ಅಲ್ವಾ ಅವರು? ಅಂದರೆ ಎಜುಕೇಷನ್ನು ಮತ್ತು ಎಂಪ್ಲಾಯ್ಮೆಂಟ್ ಕೊಡ್ತಲೇ ಇದ್ದೀರಲ್ಲ. ಹಾಗಾಗಿ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದು ಅಂದರೆ ಅವರು ವಿರೋಧಿಸೋದಕ್ಕೆ ಸಾಧ್ಯವಿಲ್ಲ. ಅರ್ಥ ಮಾಡ್ಕೊಳ್ಳದೆ ಬರೀ ಬ್ಲೈಂಡಾಗಿ ಮಾತಾಡ್ತಾ ಇರೋದ್ರಿಂದ ಇವೆಲ್ಲ ಬರ್ತಾ ಇದೆ.
ಈ ನಾಲ್ಕು ಪರ್ಸೆಂಟ್ ವಿಚಾರಕ್ಕೆ ಬಿಜೆಪಿ ಸುಪ್ರೀಂ ಕೋರ್ಟ್ ಮೆಟ್ಲೇರ್ಬಹುದು ಅಂತ ಕೂಡ ಹೇಳ್ತಿದ್ದಾರೆ. ಸೊ ಈ ಕಾನೂನು ಹೋರಾಟ ಸರಿನಾ?
ನೋಡಮ್ಮ, ಅವರು ಸುಪ್ರೀಂ ಕೋರ್ಟ್ಗೆ ಹೋಗುವಾಗ ನಾಲ್ಕು ಪರ್ಸೆಂಟ್ ಮೀಸಲಾತಿನ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಕೊಡ್ತಾರೆ ಅಂತ ಹೇಳಿದಾಗ ಹೋಗಿ ಹೋಗಿದ್ದು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟಲ್ಲಿ ಆಂಧ್ರ ಪ್ರದೇಶ್ ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ಅವೆಲ್ಲ ಜಡ್ಜ್ಮೆಂಟ್ಗಳಿದ್ದಾವೆ.
ಹ್ಮ್ ಹ್ಮ್
ಆ ಜಡ್ಜ್ಮೆಂಟ್ಗಳ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಅಂತ ಗೊತ್ತಿಲ್ಲ.
ಹ್ಮ್
ಆದರೆ ಕರ್ನಾಟಕದಲ್ಲಿ ಅವರನ್ನು ನಾವು ಕನ್ಸಿಡರ್ ಮಾಡಿರೋದು ಧಾರ್ಮಿಕ ಅಲ್ಪಸಂಖ್ಯಾತರು ಅಲ್ಲ, ನಾವು ಅವ್ರನ್ನ ಕನ್ಸಿಡರ್ ಮಾಡಿರೋದು ಹಿಂದುಳಿದ ವರ್ಗಗಳು ಅಂತ.
ಹ್ಮ್
ಹಿಂದುಳಿದ ವರ್ಗಗಳ ಆಧಾರದ ಮೇಲೆ ಅವ್ರಿಗೆ ಮೀಸಲಾತಿ ಕೊಟ್ಟರಂದರೆ ಏನೂ ಆಗಲ್ಲ, ಕೊಡಲೇಬೇಕಾಗತ್ತೆ.
ಹ್ಮ್
ಈಗ ಎಸ್ ಸಿ ಎಸ್ ಟಿಗೆ ನೀವು ಇದರಲ್ಲಿ ಕೊಟ್ಟೆ ಕೊಡ್ತೀರಾ, ಹೇಳ್ತಿದ್ದೀರಲ್ಲ ಈಗ ಕಾಂಟ್ರಾಕ್ಟ್ಸಲ್ಲಿ, ಇದರಲ್ಲೂ ಕೂಡ ಕೊಡ್ತಾ ಇದ್ದೀರಾ, ಎಸ್ ಟಿಗೆ ಕೊಡ್ತಾ ಇದ್ದೀರಾ, ಒ ಬಿ ಸಿಗಳಿಗೆ ಕೊಡ್ತಾ ಇದ್ದೀರಾ.
ಹ್ಮ್
ಒ ಬಿ ಸಿಗಳಲ್ಲೇ ಒಂದು ವರ್ಗವಾದಂಥ ಮುಸಲ್ಮಾನರು ಕೊಟ್ಟಾಗ ನಿಮ್ಮ ಕಣ್ಣು ಕೆಂಪೆ ಕೆಂಪಗಾಗತ್ತೆ.
ಹ್ಮ್
ಅವರು ಕೂಡ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದವರು, ಶೈಕ್ಷಣಿಕವಾಗಿ ಹಿಂದುಳಿದವರು, ರಾಜಕೀಯವಾಗಿ ಹಿಂದುಳಿದವರು. ಅಂಥ ಸಮುದಾಯಕ್ಕೆ ನೀವು ಒಂದು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದು ಅಂತ ಹೇಳಿದ್ರೆ ಯಾವ ರೀತಿ ತಪ್ಪಾಗತ್ತೆ ಅದು? ಕಾನೂನು ರೀತಿಯಲ್ಲಿ, ಸಂವಿಧಾನದ ರೀತಿಯಲ್ಲಿ ಆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಅದು.
ಓಕೆ, ಹಾಗಾದ್ರೆ ಕಾನೂನು ರೀತಿಯಲ್ಲಿ, ಸಂವಿಧಾನ ರೀತಿಯಲ್ಲಿ ಎಲ್ಲಾನು ಸರಿ ಇದೆ ಅಂತ ಹೇಳೋದಾದ್ರೆ ಬಿಜೆಪಿಯವರು ಯಾವ ಅಜೆಂಡಾವನ್ನ ಮುಂದಿಟ್ಕೊಂಡು ಇದನ್ನ ಮಾಡ್ತಿದ್ದಾರೆ?
ಅಲ್ಪಸಂಖ್ಯಾತರ ಮೇಲಿರುವಂತಹ ಅವ್ರಿಗಿರುವಂತಹ ದ್ವೇಷ, ವಿಷ ಅಷ್ಟೇ, ಇನ್ನೇನಲ್ಲ. ಅಲ್ಪಸಂಖ್ಯಾತರಿಗೆ ಏನನ್ನು ಕೊಡಬಾರ್ದು ಅಷ್ಟೇ, ಅವರು ಇನ್ನೇನಿಲ್ಲ.
ಹ್ಮ್
ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರಿಗೆ ಕೊಡಬಾರ್ದು ಅಂತಲೂ ಇಲ್ಲ. ಆ್ಯಕ್ಚುಲಿ ಅವರು ಮೇಜರ್ ಹಿಂದೂಗಳನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೋಸ್ಕರ ಇದೊಂದು ಟೆಕ್ನಿಕಲ್ಲಾಗಿ ಪೊಲಿಟಿಕಲ್ ಗೇಮ್ ಆಡ್ತಾ ಇದ್ದಾರೆ ಹೊರತು ಅವರಿಗೆ ಯಾರ ಬಗ್ಗೆನೂ ಕಾಳಜಿ ಇಲ್ಲ.
ಹ್ಮ್
ಹಿಂದೂ ಹಿಂದೂ ಹಿಂದುತ್ವದ ಇರುವಂತಹ ಸಮುದಾಯಗಳ ಬಗ್ಗೆ ಕೂಡ ಅವ್ರಿಗೆ ಕಾಳಜಿ ಇಲ್ಲ.
ಹ್ಮ್
ಹಂಗೇನಾದರೂ ಇದ್ದಿದ್ದಿದ್ರೆ ಎಷ್ಟು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನೆಲ್ಲ ಒಂದು ಸಾರಿ ಆದರೂ ಮಾತಾಡಬೇಕಾಗಿತ್ತಲ್ಲ.
ಹೌದು,
ಯಾವತ್ತು ಬಿ ಜೆ ಪಿ ಆಗಲಿ ಆರ್ ಎಸ್ ಎಸ್ ಆಗಲಿ ಯಾವತ್ತು ಮಾತಾಡಿದೆ ಆ ಸಮಸ್ಯೆಗಳು ಕೊಡ್ತಂತೆ? ಅಸ್ಪೃಶ್ಯತೆ ಬಗ್ಗೆ ಯಾವತ್ತಾದ್ರೂ ಮಾತಾಡಿದಾರೆ ಅವರು? ಅಸ್ಪೃಶ್ಯರೆಲ್ಲ ಹಿಂದೂಗಳು ಅಂತ ಹೇಳ್ತಾರಲ್ಲ ಇವರು, ಅಸ್ಪೃಶ್ಯತೆ ಬಗ್ಗೆ ಎಂದಾದರೂ ಮಾತಾಡಿದಾರ? ಅವರ ಈ ಪ್ರತಿದಿನ ಅಸ್ಪೃಶ್ಯರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಆದಿವಾಸಿಗಳ ಮೇಲೆ ಹಲ್ಲೆ ಆಗ್ತಾ ಇದ್ದಾವೆ. ಕೇಂದ್ರ ಸರ್ಕಾರ ಬಂದ ಮೇಲೆ ಐವತ್ತೇಳು ಜನ ಆದಿವಾಸಿಗಳು ಈ ದಿಕ್ಕು ದಿಸೆ ಇದ್ದ ದಿಸೆ ಇಲ್ದಂಗೆ ಸತ್ತೋಗಿದ್ದಾರೆ, ಕೊಲೆಗಳಿಗೆ ಈಡಾಗಿದ್ದಾರೆ. ಅದ್ರ ಬಗ್ಗೆ ಎಂದಾದರೂ ಮಾತಾಡಿದ್ದಾರೆ ಅವರು? ಬರೀ ಈಗ ಏನು ಮಾಡ್ತಾ ಇದ್ದಾರೆ, ಪೋಲರೈಸೇಷನ್, ಹಿಂದೂಗಳನ್ನು ಪೋಲರೈಸೇಷನ್ಗೋಸ್ಕರ ಈ ಮುಸ್ಲಿಮರನ್ನ ತೋರಿಸ್ಕೊಂಡು ಇವರು ಒಂದು ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಹೊರತು, ಇವ್ರನ್ನ ಎತ್ತುಕಟ್ಟಿ ಮಾಡ್ತಾ ಇದ್ದಾರೆ ಹೊರತು, ಇವ್ರು ನಿಜವಾಗ್ಲೂ ಕೂಡ ಯಾವುದೇ ಪೊಲಿಟಿಕಲ್ ಕಾಳಜಿ ಆಗಲಿ, ಯಾವುದೇ ಸಾಮಾಜಿಕ ಕಾಳಜಿ ಆಗಲಿ, ಯಾವುದೇ ಸಾಂವಿಧಾನಿಕವಾದಂತಹ ರೀಸನ್ಸ್ ಇಟ್ಕೊಂಡು ಇವ್ರು ಮಾಡ್ತಾ ಇಲ್ಲ.
ಎತ್ ಕಟ್ಟೋದು. ಹ್ಮ್ ಓಕೆ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಚರ್ಚೆ ಮಾಡಿ ಹಾಗೆ ವೀಕ್ಷಕರಿಗೂ ಸಹ ಒಂದಿಷ್ಟು ಕನ್ಫ್ಯೂಷನ್ಸ್ ಇದ್ದದನ್ನ ಕ್ಲಿಯರ್ ಮಾಡಿಕೊಟ್ಟಿದ್ದೀರಾ.
Thank you,
Thank you so much sir.
thank you ಮಾ, thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.